ಹಗುರವಾಗಿ ಮಾತಾಡುವಂತ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಮಿತ್ ಶಾ ಅವರು ತಕ್ಷಣವೇ ರಾಜೀನಾಮೆ ಕೊಡಲೇಬೇಕು. ಅಮಿತ್ ಶಾ ಅವರು ತಕ್ಷಣವೇ ರಾಜೀನಾಮೆ ಕೊಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಅಮಿತ್ ಶಾಗೆ ಬೆಂಬಲಿಸಿ ಮಾತನಾಡಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಹೇಳಿ ಧಿಕ್ಕಾರ. ಅವಮಾನ ಮಾಡಿದಂತ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಇವತ್ತು ರಾಷ್ಟ್ರೀಯ ರಾಷ್ಟ್ರೀಯದಿಂದ ಕರೆ ಬಂದಿದೆ ನಮಗೆ. ರಾಷ್ಟ್ರೀಯ ಎಲ್ಲ ರಾಜ್ಯದೊಳಗೆ ನಿನ್ನೆನೇ ಪ್ರತಿಭಟನೆ ಮಾಡಿದ್ದಾರೆ. ನಮ್ಮದು ಒಂದು ದಿವಸ ಲೇಟ್ ಆಯಿತು. ನಾವು ಇವತ್ತು ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಏನಂತಂದ್ರೆ ಅಮಿ ಅಮಿತ್ ಶಾ ಅವರು, ಗೃಹ ಮಂತ್ರಿ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರಿಗೆ ಇದನ್ನೊಂದು ಮಾತು, ಇದೊಂದು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದೊಂದು ಶೋಕಿ ಮಾಡ್ಕೊಂಡ್ಬಿಟ್ಟಾರ. ಅಂಬೇಡ್ಕರ್ ನೆನೆಸೋ ಬದ್ಲಿ ದೇವ್ರ ನೆನೆಸಿದ್ರೆ ನೀವು ಏಳು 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 ತಲೆನ ನಿಮ್ಗೆ ಸ್ವರ್ಗ ಸಿಕ್ತಿತ್ತಂತಂದ ಅವ್ರು ಸ್ವರ್ಗ ನೋಡಿ ಬಂದಾರ. ಯಾರು ಸತ್ತವ್ರು ಹೊಳ್ಳಿ ಬಂದು ನಮ್ಗೆ ನಾವು ಸ್ವರ್ಗದಾಗ ಅದೇವ ಅಂತ ಹೇಳ್ಯಾರ. ಇವ್ರು ನಮಗೆ ದೇವರು ಅಂಬೇಡ್ಕರ್ ಅವ್ರು ಅಂದ್ರೆ ಎಲ್ಲ ಬಡವ್ರಿಗೆ, ಮಹಿಳೆಯರಿಗೆ, ದಲಿತರಿಗೆ ಎಲ್ಲಾರು ಸಮಾನರತ್ತು ಒಂದು ಒಂದು ಸಂವಿಧಾನ ಕೊಟ್ಟಾರ ನಮಗೆ. ಆ ಸಂವಿಧಾನ ವ್ಯಕ್ತಿಗಳಿಗೆ ಇವ್ರು ಗೌರವ ಕೊಡ್ತಾ ಇಲ್ಲ ಅಂದ್ರೆ ಇವ್ರು ಎಷ್ಟು ಇವ್ರ ಮೈಂಡ್ ವೀಕ್ ಐತೆ ಅನ್ನೋದು ನೋಡ್ರಿ ನೀವು. ಬಿ ಜೆ ಪಿ ಅವ್ರದ್ದು ಅವರು ಸಂವಿಧಾನದಲ್ಲಿ ಕೂತು ಅವ್ರು ಇದ್ರ ಪಾರ್ಲಿಮೆಂಟ್ದಾಗ ಕೂತು ಎಲ್ಲರ ಮುಂದೆನೂ ಅಂತಾರಂದ್ರೆ ಇವ್ರಿಗೆ ಎಷ್ಟರೇ ಇದು ಕೊಬ್ಬಿರ್ಬೇಕು. ಅವ್ರು ಈ ಪಾರ್ಲಿಮೆಂಟ್ದಾಗ ಇರೋ ಯಾವ ಅರ್ಹತೆಗಳು ಇಲ್ಲ ಅವರಿಗೆ. ನಾವು ಮಹಿಳೆಯರಾಗಿ ಈ ಮಹಿಳೆಯರಾಗಿ ಮಾತಾಡ್ಲಕತ್ತೇವಂದ್ರೆ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ನಾವು ಮಾತಾಡ್ಲಕತ್ತೀವಿ. ಇವತ್ತು ಹೆಣ್ಮಕ್ಳಿಗೆ ಹೊರಗೆ ಬರೋದು ಯಾವುದೂ ಅವಕಾಶ ಇದ್ದಿದ್ದಿಲ್ಲ ಅವಾಗ, ಅವಕಾಶ ಇದ್ದಿದ್ದಿಲ್ಲ ಅವಾಗ.
ಪಂಚಾಯತಿ ಎಲ್ಲದ್ರದ್ದು.
ಅವ್ರೇನಂತಾರ, ಮನುಸ್ಮೃತಿ ತರ್ಬೇಕಂತಾರ್ರಿ ಬಿ ಜೆ ಪಿ ಅವರು. ಮನುಸ್ಮೃತಿ ಅಂದ್ರೆ ಏನು? ಹೆಣ್ಮಕ್ಳು ಹೊರಗೆ ಬರಬಾರ್ದು, ಹೆಣ್ಮಕ್ಳು ಮಾತಾಡಬಾರ್ದು, ಹೆಣ್ಮಕ್ಳು ಮುಂದೆ ಬಂದ್ರೆ ನಮ್ಮದೆಲ್ಲ ಹೊರಗೆ ಬೀಳ್ತದತ್ತ ಅವ್ರದ್ದು, ಯಾರ್ದು ಬಿ ಜೆ ಪಿ ಅವ್ರದ್ದು. ಆದ್ರೂ ನಾವು ಮನುಸ್ಮೃತಿ ಮಾಡಕ್ ಬಿಡಂಗಿಲ್ಲ, ಅದು ಬರಾಕೆ ಬಿಡಂಗಿಲ್ಲ. ನಾವು ಸಂಘಟನೆಯವ್ರು ಬಿಡಂಗಿಲ್ಲ, ಮಹಿಳಾ ಸಂಘಟನೆಯವ್ರು ಬಿಡಂಗಿಲ್ಲ, ಯಾವ ಸಂಘಟನೆಯವ್ರು ಬಿಡಂಗಿಲ್ಲ. ಹೀಗಾಗಿ ನಾವು ಅಮಿತ್ ಶಾ ಅವ್ರಿಗೆ ಇಡೀ ದೇಶದ ಜನಕ್ಕೆ ಕ್ಷಮೆ ಕೇಳ್ಬೇಕು. ಅವರು ನಾನು ತಪ್ಪಾಗ್ಯದ ಅಂದಿದ್ದಕ್ಕಂದು ಕ್ಷಮೆ ಕೇಳಬೇಕು. ಅವ್ರ ಅವ್ರ ಜಾಗದಿಂದ ತಳಗಿಳಿಬೇಕು. ಅಲ್ಲಿವರೆಗೆ ನಾವು ಎಲ್ಲಾ ಸಂಘಟನೆಯವ್ರು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಾಳೆಗೆ ದೊಡ್ಡ ಹೋರಾಟ ಇದೆ ನಮ್ಮ ಪ್ರಗತಿಪರ ಸಂಘಟನೆಯಿಂದ. ಇವತ್ತ ನಮ್ಮ ಜನವಾದಿ ಮಹಿಳಾ ಸಂಘಟನೆಯಿಂದ ಅಷ್ಟೇ ಹೋರಾಟ ಇದೆ. ನಾಳೆ ಏನೋದು ಎಲ್ಲಾ ಸಂಘಟನೆಯವ್ರನ್ನ ಲಕ್ಷಾಂತರ ಜನ ಕೂಡಿ ನಾವು ದೊಡ್ಡ ಹೋರಾಟ ಮಾಡಾಕತ್ತೀವಿ. ಇದನ್ನು ಅವ್ರಿಗೆ ಬಿಸಿ ಮುಟ್ಲಿಲ್ಲಪ್ಪ ಅಂದ್ರ ಬಾ ಬಿಡೀ ಭಾರತ ಬಂದ್ ಮಾಡೋ ಕೆಪಾಸಿಟಿ ನಮ್ಮಲ್ಲಿ ಅದ ಸಂಘಟನೆಯವರಿಗೆ, ನಾವು ಮಾಡ್ತೀವಿ ಅಂತ ನಾ ಹೇಳಿ ಬಿಜಾಪುರ ಜಿಲ್ಲಾ ಸಮಿತಿಯ ಅನಸೂಯ ಹಜೇರಿ.
ಅಖಿಲ.
ಅಮಿತ್ ಶಾ ಅವರು ಏನು ಪಾರ್ಲಿಮೆಂಟ್ ಒಳಗೆ ನಾವು ನೀವು ಏನು ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ ಸಂವಿಧಾನ ಅಂತೀರಿ, ಅಂಬೇಡ್ಕರ್ ಅಂಬೇಡ್ಕರ್ ಅಂತೀರಿ, ಅದ್ರ ಬದ್ಲಿ ದೇವ್ರ ಹೆಸರು ತಗೊಂಡ್ರೆ ನಿಮ್ಗೆ ಸ್ವರ್ಗ ಸಿಗ್ತದೆ ಅಂತಾರೆ. ನಾವೇನಂತೀವಿ ಆ ಮಾತಿಗೆ, ಅಂಬೇಡ್ಕರ್ ಇರ್ಲಿಕ್ಕಂದ್ರೆ ನಾವಿಲ್ಲ. ಯಾಕಂದ್ರೆ ಇಡೀ ನಮ್ಮ ದೇಶದ ತಳಪಾಯ ಬುನಿಯಾದ ಏನದು ಸಂವಿಧಾನ ಮೇಲೆ ಅದ. ಇವು ಸಂವಿಧಾನ ಅದ ಅನ್ಕಿಶನ್ ಇವತ್ತು ನಮ್ಗೆ ಎಲ್ಲ ಎಜುಕೇಷನ್ ಸಿಗ್ಲಕತ್ತದ, ಎಲ್ಲ ಸಿಗ್ಲಕತ್ತದ. ಮತ್ತು ಆ ಸಂವಿಧಾನ ಇಲ್ಲ ಅನ್ಕಿಶನ್ ಅಂದ್ರೆ ಮೊದಲು ಇವರು ಬಹಿರಂಗವಾಗಿ ಹೇಳ್ತಿದ್ದಿಲ್ಲ, ಹಿಂದೆ ಹಿಂದೆ ಇದ್ದಿದ್ರು. ಆದ್ರೆ ಇವ್ರು ಧೈರ್ಯ ಎಷ್ಟು ಧೈರ್ಯ ಮಾಡ್ಯಾರ ಅಂದ್ರೆ ಈಗ ಅವರೇ ಪ್ರಧಾನಮಂತ್ರಿ ಆದಾಗಿದ್ದಕ್ಕೆ ನಾವು ಆರ್ ಎಸ್ ಎಸ್ ಅವ್ರಂದ್ರೆ ರಾಷ್ಟ್ರೀಯ ಸರ್ವನಾಶ ಸಂಘ ಅನ್ಕಿಶನ್ ಅಂತೀವಿ. ಆ ರಾಷ್ಟ್ರೀಯ ಸರ್ವನಾಶ ಸಂಘಕ್ಕೆ ದೇಶ ಆಳಕ್ಕೆ ನಾವು ಬಿಡುದಿಲ್ಲ ಅನ್ಕಿಶನ್ ನಾವು ಖಡಾಖಂಡಿತ ಈ ವೇದಿಕೆ ಮುಖಾಂತರ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಮುಖಾಂತರ ಹೇಳ್ತೀವಿ. ಯಾಕಂದ್ರೆ ಇವ್ರದ್ದು ಅಜೆಂಡಾನೇ ಅದ ಅದ ನಾವು ನಮ್ಮ ಸಂವಿಧಾನ ಬಿಟ್ಟು ಇವ್ರ ಮನುವಾದಿ ತೊಗೊಂಡು ಬರಬೇಕು ಅನ್ಕಿಶಿನ ಇವ್ರದ್ದು ಉದ್ದೇಶ ಅದ. ಆದ್ರೆ ನಾವು ಏನದ ಪ್ರಗತಿಪರ ಸಂಘಟನೆಯವರಾಗಲಿ ಅಥವಾ ನಾವು ಮಹಿಳಾ ಸಂಘಟನೆಯವರಾಗಲಿ ಇದು ಯಾವ ಕಾಲಕ್ಕೂ ಒಪ್ಪುದಿಲ್ಲ. ಹಿಂದಿಕ್ಕೆ ಇವ್ರಿಗೆ ಗುಜರಾತ್ ಒಳಗೆ ಇದ್ದಾಗ ಇವ್ರಿಗೆ ಗಡಿಪಾರು ಮಾಡಿದ್ರು. ಆ ಗಡಿಪಾರು ಮಾಡಿದಂಥ ನಾಲ್ಕು ಮನುಷ್ಯ ಬಂದು ಇಲ್ಲಿ ಪಾರ್ಲಿಮೆಂಟ್ ಒಳಗೆ ಅವಹೇಳನಕಾರಿ ಮಾತು ಮಾತಾಡ್ತಾರಂದ್ರೆ ನಾಚಿಕೆ ಬರಬೇಕು. ಅದ್ರ ಜೊತೆ ಒಳಗೆ ಅವ್ನಿಗೆ ಸಪೋರ್ಟ್ ಕೊಟ್ಟವ್ರು ನರೇಂದ್ರ ಮೋದಿಗೂ ನಾವು ಇವತ್ತಿನ ದಿವಸ ಧಿಕ್ಕಾರ ಹಾಕ್ತೀವಿ ಮತ್ತು ಅವ್ರ ಪರವಾಗಿ ಮಾತಾಡ್ತಾರೆ. ಇದು ಪೂರ್ತ ಮನುವಾದ ಏನು ನೀವು ತೊಗೊಂಡು ಬರ್ಲಕ್ಕೆ ಹೊಂಟಿವಿ, ಅದಕ್ಕೆ ನಮ್ಮದು ವಿರೋಧ ಅದ. ಮತ್ತು ಯಾವ ಕಾಲಕ್ಕೂ ಈ ಸರ್ಪೆ ಏನದ ನೀವು ನೋಡಿರ್ಬೋದು, ಅವ್ರದ್ದು ಸಂಪೂರ್ಣ ಬಹುಮತ ಬಂದಿಲ್ಲ. ಆದ್ರೆ ಮುಂದಿನ ದಿನ ಒಳಗೆ ಏನದ ನಾವೇ ಇವ್ರದ್ದು ಸರ್ವನಾಶ ಮಾಡ್ತೀವಿ. ಇವ್ರ ದೇಶ ಸರ್ವನಾಶ ಮಾಡ್ಲಿಕ್ಕೆ ಹೊಂಟಾರಿಲ್ಲ, ನಾವೇ ಈ ಬಿ ಜೆ ಪಿ ಅವ್ರಿಗೆ ಆರ್ ಎಸ್ ಎಸ್ನವ್ರಿಗೆ ಮಣ್ಣು ಪಾಳು ಮುಗಿಸಿ ಇವ್ರದ್ದು ಸರ್ವನಾಶ ಮಾಡೋದು ಪಣ ತೊಟ್ಟು ನಾವು ಸಂವಿಧಾನಕ್ಕೆ ಯಾವ ಕಾಲಕ್ಕೂ ಬಿಡುದಿಲ್ಲ. ನಾವು ಇದು ಇದ್ದಿದ್ದೇ ನಮ್ಮ ಸಂವಿಧಾನ ಅನ್ಕಿಶನ್ ಅಂದರೆ ನಮ್ಮ ದೇವರು. ನಾವು ಯಾವ ದೇವ್ರಿಗೂ ದೇವ್ರ ಅದಾನ ಇಲ್ಲ ಅದು ಕುರ್ತಿಲ್ಲ, ಆದ್ರೆ ಸಂವಿಧಾನ ಏನದ ನಮ್ಮ ಭಾರತ ದೇಶ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆದಂಥ ಸಂವಿಧಾನ ಅದ, ಅದು ಭಾಳಷ್ಟು ಮುಖ್ಯವಾದಂಥ ನಮ್ಗೆ ಗುರಿ ಅದ ನಮ್ಮದು ಎಲ್ಲಾರ್ದು. ಅದಕ್ಕೆ ನಾವು ಸಂವಿಧಾನ ಸಂಬಂಧ ಏನದ ಗೌರವ ಇದೆ, ನಾವು ಆ ಗೌರವವನ್ನು ಕಾಪಾಡ್ಲಕ್ಕೆ ಹೋಗೋದು ನಮ್ಮ ಆದ್ಯ ಕರ್ತವ್ಯ ಅಂತ ಹೇಳಕ್ಕೆ ಬಯಸ್ತೀನಿ.
ಹೆಸರು?
ಸುರೇಖಾ ರಾಜ್ಪೂತ್, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ.
ತೀರಾ ಅವಹೇಳನಕಾರಿಯಾದ ಮಾತುಗಳನ್ನು ನೀಡಿರುವುದನ್ನು ಖಂಡಿಸುತ್ತೇವೆ. ಅಂಬೇಡ್ಕರ್ ಅವರನ್ನು ಸ್ಮರಿಸುವುದರ ಬದಲು ಭಗವಂತನನ್ನು ಸ್ಮರಿಸಿದರೆ ಏಳು ಬಾರಿ ಸ್ವರ್ಗಕ್ಕೆ ಹೋಗಬಹುದಾದಂತೆ ಹಗುರವಾಗಿ ಮಾತನಾಡಿದ್ದಾರೆ. ಅದು ಅಚಾನಕ್ ಆಗಿ ಬಂದಿರುವ ಹೇಳಿಕೆಯಲ್ಲ, ಸನಾತನ ಆಳದಲ್ಲಿರುವ ದಲಿತ ವಿರೋಧಿ ಮನೋಭಾವದ ಪ್ರಾಸಂಗಿಕವಾಗಿ ಹೊರಬಿದ್ದಿದೆ. ಬಿಜೆಪಿಗೆ ಯಾವತ್ತೂ ದುಡಿಯುವ ಜನರ ಮೇಲೆ ಗೌರವವಿಲ್ಲ. ಬಾಬಾಸಾಹೇಬರಿಂದ ರಚಿತವಾದ ಸಂವಿಧಾನದಿಂದಲೇ ಪ್ರಧಾನಿಯಾದ ನರೇಂದ್ರ ಮೋದಿ ಹಾಗೂ ಗೃಹ ಮಂತ್ರಿ ಅಮಿತ್ ಶಾ ಅವರುಗಳಿಗೆ ಸಂವಿಧಾನದ ಬಗೆಗೆ ಕಿಂಚಿತ್ತೂ ನಂಬಿಕೆಯಿಲ್ಲ ಎಂಬುದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಿಲ್ಲ. ಈಗಾಗಲೇ ಸಂವಿಧಾನದ ಮೇಲೆ ದಾಳಿ ಮಾಡುತ್ತಿದ್ದು, ಬಾಬಾಸಾಹೇಬ್ ಬಗ್ಗೆ ಗೌರವ ತೋರಿಸುತ್ತಲೇ ಬರುತ್ತಿರುವುದು ಈಗ ಬಯಲಿಗೆ ಬಂದಿದೆ. ನರಿ ಬಣ್ಣ ಬಡೆದು ಬಳೆದುಕೊಂಡು ಹುಲಿ ಬಣ್ಣ ನೋಡು ನೋಡುವಷ್ಟರಲ್ಲಿ ಕಳಚಿ ಬಿದ್ದಿದೆ. ಅಮಿತ್ ಶಾ ತಾನೊಬ್ಬ ಗುಳ್ಳೆ ನರಿ ಎಂಬುದನ್ನು ತನ್ನ ಮಾತಿನಿಂದ ತೋರಿಸಿಕೊಟ್ಟಿದ್ದಾರೆ. ಇಂಥವರ ಬಹು ಬಹುಮತ ಭಾರತದ ಪ್ರಜಾತಾಂತ್ರಿಕ ವ್ಯವಸ್ಥೆಗೆ ಮಾರಕ. ಆದ್ದರಿಂದ ಇಂಥವರು ಅನೇಕ ಅನೇಕತೆಗಳಲ್ಲಿ ಏಕ ಹೊಂದಿರುವ ಭಾರತದಂಥ ಗೌರವಶಾಲಿ ದೇಶದ ಗೃಹಮಂತ್ರಿಗಳಾಗಿರಲು ಯೋಗ್ಯರಿಲ್ಲ. ಇವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿ ನಿರ್ಗಮಿಸಬೇಕು ಎಂದು ಜನವಾದಿ ಮಹಿಳಾ ಸಂಘಟನೆಯ ಆಗ್ರಹಿಸುತ್ತದೆ. ಮಾನ್ಯ ರಾಷ್ಟ್ರಪತಿಗಳು ಇದರಿಂದ ಕುರಿತು ಮುತುವರ್ಜಿ ವಹಿಸಿ ಅಮಿತ್ ಶಾ ನಿರ್ಗಮಿಸುವಂತೆ ನೋಡಿಕೊಳ್ಳಬೇಕೆಂದು ವಿನಂತಿಸುತ್ತೇವೆ. ತೀರಾ ಅವಹೇಳನಕಾರಿಯಾದ ಮಾತುಗಳನ್ನು ನೀಡಿದರೂ ಖಂಡಿಸುತ್ತೇವೆ. ಅಂಬೇಡ್ಕರ್ ಅವರನ್ನು ಸ್ಮರಿಸುವುದರ ಬದಲು ಭಗವಂತನನ್ನು ಸ್ಮರಿಸಿದರೆ ಏಳು ಬಾರಿ ಸ್ವರ್ಗಕ್ಕೆ ಹೋಗುವುದಾಗುವಂತೆ ಹಗುರವಾಗಿ ಮಾತನಾಡಿದ್ದಾರೆ. ಅದು ಅಚಾನಕ್ ಆಗಿ ಬಂದಿರುವುದು ಹೇಳಿಕೆಯಲ್ಲ. ಸನಾತನ ಆಳದಲ್ಲಿರುವ ದಲಿತ ವಿರೋಧಿ ಮನೋಭಾವದ ಪ್ರಾಸಂಗಿಕವಾಗಿ ಹೊರಬಿದ್ದಿದೆ. ಬಿಜೆಪಿಗೆ ಯಾವತ್ತೂ ದುಡಿಯು ದುಡಿಯುವ ಜನರ ಮೇಲೆ ಗೌರವವಿಲ್ಲ. ಬಾಬಾ ಸಾಹೇಬರಿಂದ ರಚಿತವಾದ ಸಂವಿಧಾನದಿಂದಲೇ ಪ್ರಧಾನಿಯಾ ಪ್ರಧಾನಿಯಾದ ನರೇಂದ್ರ ಮೋದಿ ಹಾಗೂ ಗೃಹ ಮಂತ್ರಿ ಅಮಿತ್ ಶಾ ಅವರುಗಳಿಗೆ ಸಂವಿಧಾನದ ಬಗೆಗೆ ಕಿಂಚಿತ್ತೂ ನಂಬಿಕೆ ಇಲ್ಲ ಎಂಬುದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಬೇಕಿಲ್ಲ. ಈಗಾಗಲೇ ಸಂವಿಧಾನದ ಮೇಲೆ ದಾಳಿ ಮಾಡುತ್ತಿದ್ದು, ಬಾಬಾ ಸಾಹೇಬ್ ಬಗ್ಗೆ ಹುಸಿ ಗೌರವ ತೋರಿಸುತ್ತಲೇ ಬರುತ್ತಿರುವುದು ಈಗ ಬಯಲಿಗೆ ಬಂದಿದೆ. ನರಿ ಬಣ್ಣ ಬಡೆದು ಬಳೆದುಕೊಂಡು ಹುಲಿ ಬಣ್ಣ ನೋಡು ನೋಡುವಷ್ಟರಲ್ಲಿ ಕಳಚಿ ಬಿದ್ದಿದೆ. ಅಮಿತ್ ಶಾ ತಾನೊಬ್ಬ ಗುಳ್ಳೆ ನರಿ ಎಂಬುದನ್ನು ತನ್ನ ಮಾತಿನಿಂದ ತೋರಿಸಿಕೊಟ್ಟಿದ್ದಾರೆ. ಇಂಥವರ ಬಹು ಬಹುಮತ ಭಾರತದ ಪ್ರಜಾತಾಂತ್ರಿಕ ವ್ಯವಸ್ಥೆಗೆ ಮಾರಕ. ಆದ್ದರಿಂದ ಇಂಥವರು ಅನೇಕ ಅನೇಕತೆಗಳಲ್ಲಿ ಏಕ ಹೊಂದಿರುವ ಭಾರತದಂಥ ಗೌರವಶಾಲಿ ದೇಶದ ಗೃಹಮಂತ್ರಿಗಳಾಗಿರಲು ಯೋಗ್ಯರಿಲ್ಲ. ಇವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿ ನಿರ್ಗಮಿಸಬೇಕು ಎಂದು ಜನವಾದಿ ಮಹಿಳಾ ಸಂಘಟನೆಯ ಆಗ್ರಹಿಸುತ್ತದೆ. ಮಾನ್ಯ ರಾಷ್ಟ್ರಪತಿಗಳು ಇದರಿಂದ ಕುರಿತು ಮುತುವರ್ಜಿ ವಹಿಸಿ ಅಮಿತ್ ಶಾ ನಿರ್ಗಮಿಸುವಂತೆ ನೋಡಿಕೊಳ್ಳಬೇಕೆಂದು ವಿನಂತಿಸುತ್ತೇವೆ.